ಅಂದರೆ ಅಲ್ಲಿ ಇಷ್ಟು ಜನ, ಎಷ್ಟೋ ಜನ ಬರ್ತಾರೆ ಇಲ್ಲಿ.
ಹ್ಮ್
ಅಮಾಸೆ ಹುಣ್ಣಿಮೆಗಂದ್ರೆ ಇಲ್ಲಿ ಕಾಲಿಡೋಕ್ಕೆ ಜಾಗ ಇರಲ್ಲ. ಅಂಥದ್ರಲ್ಲಿ ಅಷ್ಟು ಜನ ಹಸ್ಕೊಂಡ್ ಬಂದಿರೋರು ಊಟ ಸಿಗುತ್ತೆ ಅಂದರೆ ಆಗುತ್ತೆ ಮೇಡಮ್. ಅಲ್ಲಿ ನಾನು ಬಂದಾಗಿಂದ ಸ್ಟಾರ್ಟಿಂಗ್ ನೋಡ್ತಾ ಇದ್ದೀನಿ, ನಮಗೆ ತುಂಬ ಒಳ್ಳೇದಾಗಿದೆ ಮೇಡಮ್.
ಹ್ಮ್
ನಾವು ನೆನ್ಸ್ಕೊಂಡಾಗೆಲ್ಲ ಬರ್ತೀರಿ, ಸಂಡೇ ಸಂಡೇ ಬರ್ತಾನೆ ಇದ್ದೀನಿ ನಾನು.
ಹ್ಮ್ ಏನ್ ಒಳ್ಳೇದಾಯ್ತು ಇಲ್ಲಿಗೆ ಬಂದು ನಿಮ್ಗೆ?
ನಂಗೆ ತುಂಬ ಒಳ್ಳೇದಾಗಿದೆ. ಅಂದರೆ ನಮ್ಮ ಯಜಮಾನ್ರಿಗೆ ಕೆಲಸ ಸ್ವಲ್ಪ ಹೆವಿ ಕೆಲಸ ಇರಲಿಲ್ಲ, ತುಂಬ ಪ್ರಾಬ್ಲಮ್ ಇತ್ತು ಕೆಲಸದಲ್ಲಿ.
ಹ್ಮ್
ಇಲ್ಲಿ ಬಂದಾದಮೇಲೆ ಮೂರನೇ ವಾರಕ್ಕೆ ನಮಗೆ ರಿಸಲ್ಟ್ ಗೊತ್ತಾಯಿತು. ರಿಸಲ್ಟು ಮೂರನೇ ಮೂರು ವಾರ ಕಟ್ಟಾದ್ಮೇಲೆ ನನಗೆ ಗೊತ್ತಾಯಿತು ರಿಸಲ್ಟು. ನಮ್ಮ ಮನೆಯವ್ರು ತುಂಬ ಕೆಲಸ ಕಾರ್ಯ ಎಲ್ಲ ಜೋರಾಗಿ ಚೆನ್ನಾಗಿದೆ, ತುಂಬ ಪವರ್ಫುಲ್ ಇದೆ. ನಾವಂತೂ ಫಸ್ಟ್ ಟೈಮ್ ಬಂದಾಗ ನನಗೆ ನಂಬಿಕೆನೇ ಇಲ್ಲ, ನಾನು ಅಷ್ಟು ಈಸಿಯಾಗಿ ನಂಬಲ್ಲ. ಆದರೆ ನನಗೆ ಇಲ್ಲಿ ಬಂದಿದ್ದ ತಕ್ಷಣವೇ ಗೊತ್ತಾಯಿತು ಇಲ್ಲಿ ಆಗುತ್ತೆ ಕೆಲಸ ಅಂತ. ಯಾಕಂದರೆ ಇಲ್ಲಿ ಕಾಯಿ ಕಟ್ಟಿದ ತಕ್ಷಣವೇ ನಮ್ಮ ಮನಸ್ಸಲ್ಲೇ ಒಂಥರ ಆಗೋಗ್ಬಿಡುತ್ತೆ, ತುಂಬ ಚ ಪವರ್ಫುಲ್ ಇದೆ
ಹ್ಮ್
ಈಗ ನಾನು ಕಿತ್ತ ನನ್ನ ಫ್ರೆಂಡೇ ಮುಖ್ಯ ಅಂತ ನನ್ನ ಸಮಸ್ಯೆನೇ ಇರಲಿ, ಅವಳ ಸಮಸ್ಯೆನೇ ಇರಲಿ, ಅವಳ ಸಮಸ್ಯೆ ಬಗೆಹರಿಲಿ,
ಮೇಡಮ್.
ಹ್ಮ್ ಹಾ
ಅದು ನಮ್ಮ ಸಮಸ್ಯೆ ಹೆಂಗೆ ಇರ್ಲಾಕ ಅಂತೂ ಇಬ್ಬರ ಜೊತೆಗೆ ಬಂದಿದ್ದೀವಿ.
ಹಾ ಹಾ ಹಾ
ನಂದೂ ಹರಕೆ ಐತೆ, ನಾನು ಸ್ವಲ್ಪ ಮಾಡಿದ್ದೀನಿ. ಆದರೆ ನನಗೆ ಫ್ರೆಂಡ್ಗೆ ಒಳ್ಳೇದಾಗಲಿ ಅಂತ ಹೆಚ್ಚಿಗೆ, ನಂದೇನು ಸಮಸ್ಯೆ ಭಾಳ ದೊಡ್ಡದಲ್ಲ, ಆದರೆ ಅವಳಿಗೆ ಒಳ್ಳೇದಾಗಲಿ ಅಂತ ನಾನು ಮನಸ್ಸಿನಾಗ ಬೇಡ್ಕೋತಾ ಇದ್ದೀನಿ.
ಹಾ ಹೌದಾ?
ಆದರೆ ನಂದು ಇದೆ ಸಮಸ್ಯೆ, ಆದರೆ ನನಗೆ ಅದು ಪರಿಹಾರ ಆಗುತ್ತೆ, ಆದರೆ ನನಗೆ ಗೊತ್ತಿದೆ.
ಹ್ಮ್
ಆದರೆ ಅವಳದು ಪರಿಹಾರ ಆಗಲಿ ಅಂತ ಇನ್ನೂರ ಯಾಕೆ ಎಷ್ಟೇ ಬರ್ಲಾಕ, ಆದರೆ ನಮ್ಮ ದೇವ್ರು ಕೊಡ್ತಾ ಇದೀವಲ್ವಾ, ಬೇರೆ ಯಾರಿಗೇನು ಕೊಡಲ್ವಾ? ಈಗ ಎಲ್ಲೇನೋ ಹೋಗ್ತಿರ್ತೀವಿ, ದುಡ್ಡು ಕಳೆದು ಬಿಡುತ್ತೆ.
ಹ್ಮ್
ಆದರೆ ಅಂಥದ್ದಾದರೆ ಹೋಗುತ್ತೆ, ದೇವಸ್ಥಾನಕ್ಕಾದರೆ ಒಂದು ಒಳ್ಳೇದಾಗುತ್ತೆ ಅಂದರೆ ಪರವಾಗಿಲ್ಲ.
ಹ್ಮ್.